Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಇವತ್ತು ಸೋಮವಾರ ಆಗಿರೋದ್ರಿಂದ ಓಂ ನಮಃ ಶಿವಾಯ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಸ್ನೇಹಿತರೆ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭದಾಯಕವಾಗಿರಲಿ ಅಂತ ಆ ದೇವರಲ್ಲಿ ಬೇಡುತ್ತಾ ಈ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಕುಂಭರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಮುಖವಾದ ಬದಲಾವಣೆ ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಹಲವಾರು ಯೂಟ್ಯೂಬಲ್ಲಿ ನೋಡಿರ್ತೀರ, ಚಾನಲ್ಗಳಲ್ಲಿ ಸುಮಾರು ಜನ ಹೇಳಿಬಿಟ್ಟಿದ್ದಾರೆ. ವಿಚಾರ ಏನಂದರೆ, ಶನಿ ಬದಲಾವಣೆ ಆಗ್ತಾ ಇದೆ ಮಾರ್ಚ್ 28, 2025ಕ್ಕೆ. ಶನಿ ಬಂದು ನಿಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ಹೋಗಿ ಕುಂಭರಾಶಿಗೆ ಜನ್ಮ ಶನಿ ಪ್ರಭಾವ ದೂರ ಆಯಿತು ಅಂತ, ಅಂತ್ಯ ಶನಿ ಪ್ರಾರಂಭವಾಯಿತು ಅನ್ನುವಂತಹ ಮಾಹಿತಿ ನಿಮಗೆ ಗೊತ್ತು. ಈ ಒಂದು ವಿಷಯ ತಿಳಿದುಕೊಳ್ಳಿ ವೀಕ್ಷಕರೇ. ಸಾಡೆ ಸಾತಿನ ಮೊದಲನೇ ಭಾಗ ಒಂದು ಟೆಸ್ಟಿಂಗ್ ಟೈಮ್ ಆದ ಎರಡನೇ ಭಾಗ ಇಷ್ಟು ದಿನ ಇದ್ದಂತಹದ್ದು ನಿಮಗೆ ಜನ್ಮ ಶನಿ ಪ್ರಾಬ್ಲಮ್ಸ್ ಇನ್ನು ಮುಂದೆ ಬರುವಂತಹ 2.5 ವರ್ಷ ಸೊಲ್ಯೂಷನ್. ಹಾಗಾಗಿ ಕುಂಭರಾಶಿಯವರು ನೆಮ್ಮದಿಯಾದಂತಹ ನಿಟ್ಟುಸಿರು ಬಿಡಬಹುದು. ಯಾವುದೇ ತೊಂದರೆ ಇಲ್ಲ, ಯಾವುದೇ ಸಮಸ್ಯೆಗಳು ನಿಮಗೆ ಆಗಲ್ಲ. ಆದರೆ ಈ ಅಂತ್ಯ ಶನಿಯಲ್ಲಿ ನಿಮಗೆ ಬಹಳ ಬುದ್ಧಿಯನ್ನು ಕಲಿಸಿಕೊಡುತ್ತಾರೆ. ಯಾರು ಶನಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ಸ್ ಕೊಡ್ತಾರೆ, ಪ್ಲಸ್ ನಿಮಗೆ ಬುದ್ಧಿಯನ್ನು ಕಲಿಸಿಕೊಡ್ತಾರೆ. ಯಾರು ಶನಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ, ಪ್ಲಸ್ ನಿಮಗೆ ಬುದ್ಧಿಯನ್ನು ಕಲಿಸಿಕೊಡ್ತಾರೆ, ಇದರ ಬಗ್ಗೆ ಮಾಹಿತಿ ಇರಲಿ. ಅಂದರೆ ಸಂತೋಷ ಸುದ್ದಿ ಏನಪ್ಪ ಅಂದರೆ, ಕುಂಭರಾಶಿಯವರಿಗೆ ನಿಮಗೆ ಜನ್ಮ ಶನಿ ಪ್ರಭಾವ ದೂರ ಆಯಿತು. ಆಮೇಲೆ ಈ ಜೂನ್ ತಿಂಗಳಲ್ಲಿ ದೊಡ್ಡ ಬದಲಾವಣೆಗಳೇನೂ ಇಲ್ಲ. ಯಾಕಂದರೆ ಕುಜ ಒಬ್ಬರು ಮತ್ತು ಸೂರ್ಯ ಇಬ್ಬರೇ ಬದಲಾವಣೆ ಆಗೋದು 2ನೇ ತಾರೀಕು. ಕುಜ ನಿಮಗೆ 5ನೇ ಮನೆಯಿಂದ 6ನೇ ಮನೆಗೆ ಬರ್ತಾರೆ. ಇನ್ನು ಸೂರ್ಯನ ಬದಲಾವಣೆ ಆಗುತ್ತೆ, ಬಿಟ್ಟರೆ ಇನ್ನೇನು ದೊಡ್ಡ ಬದಲಾವಣೆಗಳು ಇಲ್ಲ. ಸಣ್ಣ ಪುಟ್ಟ ಈಗ ಬದಲಾವಣೆಗಳು ಮಾತ್ರ ನೀವು ನೋಡ್ತೀರಾ. ಏನು ವಿಶೇಷತೆಗಳು ಈ ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಅಂತ ಅಂದರೆ ಹೇಗಿದೆ ನೋಡಿ. ಸೂರ್ಯನಿಂದ ಆಗಲಿ, ಬುಧನಿಂದ ಆಗಲಿ, ಗುರುವಿನಿಂದ ಆಗಲಿ, ಶುಕ್ರನಿಂದ ಆಗಲಿ, ಚಂದ್ರನಿಂದ ಆಗಲಿ, ರಾಹುವಿನಿಂದ ಆಗಲಿ ಯಾವುದೇ ಸಮಸ್ಯೆಗಳು ಬರಲ್ಲ. ಯಾಕಂದರೆ ಅಷ್ಟು ಜನರು 2ನೇ ಮನೆ ಹಾಗೂ 4ನೇ ಮನೆಯಲ್ಲಿ ಇದ್ದಾರೆ. ಗುರು 4ನೇ ಮನೆಯಲ್ಲಿ ಇದ್ದಾನೆ. ಇನ್ನು ಉಳಿದ 5 ಗ್ರಹಗಳು ನಿಮಗೆ 2ನೇ ಮನೆಯಲ್ಲಿದೆ. ಇನ್ನು 8ನೇ ಮನೆಯಲ್ಲಿ ಕೇತು ಇದೆ. ಸಾಧಾರಣವಾಗಿ ಏನಾಗುತ್ತೆ ಅಂದರೆ, ದ್ವಿತೀಯ ಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನ, ವಾಕ್ಸ್ಥಾನ, ವಿದ್ಯಾಸ್ಥಾನ ಇಷ್ಟು ಕೂಡ ಆ್ಯಕ್ಟಿವೇಟ್ ಆಗೋದ್ರಿಂದ 5 ಗ್ರಹಗಳಲ್ಲಿ ಪಂಚಗ್ರಹ ಕೂಟ ಪ್ಲಸ್ ಚಂದ್ರ ಬಂದು ಸೇರಿದಾಗ ಷಷ್ಠ ಗ್ರಹ ಕೂಟ, ಈ ಥರ 6 ಗ್ರಹಗಳ ಕೂಟ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಒಂದು ದೊಡ್ಡ ರಿಲೀಫ್ ಸಿಗ್ತಾ ಇದೆ. ಈ ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ನಾನು ಗುರುಬಲ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದರೆ, ಆದರೆ ಮೇ ತಿಂಗಳಿಂದ ನಿಮಗೆ ಮಾಸ ಭವಿಷ್ಯ ಬಂದಾಗ ಮೇಯಿಂದನೇ ನಿಮಗೆ ಗುರುಬಲ ಪ್ರಾರಂಭ ಆಗುತ್ತೆ ಆಗಿದೆ. ಅಂದರೆ ಮೇ ತಿಂಗಳು, ಈ ತಿಂಗಳಿಂದ ನಿಮಗೆ ಗುರುಬಲ ಪ್ರಾರಂಭ ಆಗಿದೆ. ಒಂದು ಕಡೆ ಶನಿಯ ಜನ್ಮ, ಶನಿ ನಿವಾರಣೆ ಆದರೆ ಇನ್ನೊಂದು ಕಡೆ ಒಂದು ತಿಂಗಳು ಆದಮೇಲೆ ಗುರುಬಲ ಪ್ರಾರಂಭ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಮೇ ತಿಂಗಳಲ್ಲೇ ನಿಮಗೆ ಈಗ ಆಲ್ರೆಡಿ ಆರಂಭ ಆಗ್ತಾ ಇದೆ. 14ನೇ ತಾರೀಕಿಂದ ಗುರುಬಲ ಬರ್ತಾ ಇದೆ ಅಂತ ಹೇಳ್ಬೋದು. ಈ ತಿಂಗಳು ಏನೇನು ಬದಲಾವಣೆ ಆಗಬಹುದು, ಎಷ್ಟೆಲ್ಲ ಪಾಸಿಟಿವ್ಸ್ ಇದೆ, ಏನು ನೆಗೆಟಿವ್ಸ್ ಇದೆ ಅನ್ನುವಂಥದ್ದು ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸರ್ಕಾರದ ಕೆಲಸ ಮಾಡುವಂಥವರಿಗೆ ಬಹಳ ತುಂಬ ಚೆನ್ನಾಗಿದೆ. UPSC, KPSC ಈ ಥರ ಸಿವಿಲ್ ಸರ್ವಿಸ್ಗೆ ಹೋದವರು ಮತ್ತು ಯಾರ್ಯಾರು ಎಕ್ಸಾಮ್, ಗೌರ್ಮೆಂಟ್ ಎಕ್ಸಾಮ್ ತಗೋತಾ ಇದ್ದೀರಾ ಅಂಥವರಿಗೆಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಿಮಗೆ ಸಹಾಯ ಮಾಡ್ತಾರೆ. ಆಮೇಲೆ ನಿಮಗೆ ಕಳ್ಳತನವಾಗಿರತಕ್ಕಂಥ ವಸ್ತುಗಳು ಸಿಗುವಂಥ ತಿಂಗಳು ಅಂತಂದರೆ ನಂಬಿ ಎಷ್ಟು ಚೆನ್ನಾಗಿದೆ ಅಂತ. ಜೊತೆಗೆ ಯಶಸ್ಸು, ಅಭಿವೃದ್ಧಿ, ಆದಾಯದ ಮೂಲ, ಲಾಭಗಳು, ಹಿರಿಯರ ಆಶೀರ್ವಾದ ಇದೆಲ್ಲ ತೃಪ್ತಿಯಾಗಿ ಸಿಗುತ್ತೆ. ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಕೊರತೆ ಇರೋದಿಲ್ಲ. ಈ ತಿಂಗಳು ಕುಂಭರಾಶಿಯವರಿಗೆ ಅತ್ಯಂತ ಶ್ರೇಷ್ಠ ವಿದ್ಯೆಗಳು ಅಭಿವೃದ್ಧಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸಂತೋಷ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ವಿದೇಶದಲ್ಲಿ ಓದುವಂತಹ ವಿದ್ಯಾರ್ಥಿಗಳು ಆಗಬಹುದು, ಸ್ವದೇಶದಲ್ಲಿ ಆಗಬಹುದು, ಎಲ್ಲ ಕಡೆಯೂ ವಿದ್ಯಾಭ್ಯಾಸಕ್ಕೆ ತೊಂದರೆ ಇಲ್ಲ. ಇನ್ನು ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿನೇ ಇದೆ ಹೊರತು ಕುಂಠಿತ ಇಲ್ಲ. ಉದ್ಯೋಗದಲ್ಲಿ ಈಗ ಬದಲಾವಣೆಗಳು ಶುರುವಾಗುತ್ತೆ. ಈ ಬದಲಾವಣೆಗಳು ಹೊಸ ಉದ್ಯೋಗನೂ ಆಗಬಹುದು, ಈ ಇರೋ ಉದ್ಯೋಗದಲ್ಲಿ ಬದಲಾವಣೆಯಾಗಿ ಸ್ಥಿರತ್ವ ಅನ್ನುವಂಥದ್ದು ಪ್ರಾಪ್ತಿಯಾಗಬಹುದು. ಸಹಕಾರ ಹೆಚ್ಚು ಸಿಗುತ್ತೆ ನಿಮಗೆ. ಯಾರ್ಯಾರು ಸರ್ಕಾರದ ಜೊತೆಗೆ ವ್ಯಾಪಾರದ ಸಂಬಂಧ ಇಟ್ಟುಕೊಂಡಿದ್ದೀರಾ ಅಂಥವರಿಗೂ ಅಭಿವೃದ್ಧಿ ಇದೆ. ವ್ಯಾಪಾರ ಮಾಡುವಂಥವರಿಗೆ ಹೊಸ ಹೊಸ ಪ್ರಯತ್ನಗಳು, ಹೊಸ ಹೊಸ ಫ್ರಾಂಚೈಸಿಗಳು ತಗೊಳ್ಳಬಹುದು, ಹೊಸದಾಗಿ ವ್ಯಾಪಾರ ಶುರು ಮಾಡಬಹುದು. ಕುಂಭರಾಶಿಯವರು ತುಂಬ ಒಳ್ಳೆಯ ಫಲ ಇದೆ. ಆದರೆ ಜಾತಕ ನೋಡಿ ನೀವು ವ್ಯಾಪಾರ ಯೋಗ ಇದೆಯಾ ಅಂತ ನೋಡಿಕೊಂಡು ಒಂದು ಡಿಸಿಷನ್ ತಗೊಳ್ಳಿ. ವಿವಾಹದ ಸುಖ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಕುಟುಂಬದ ಹಿರಿಯರಿಂದ ನಿಮಗೆ ಸಹಾಯ ಮತ್ತು ಆಶೀರ್ವಾದ ಸಿಗುತ್ತೆ. ನಿಮ್ಮ ಪ್ರಯತ್ನ ಸ್ವಲ್ಪ ಬಲಿಷ್ಠವಾಗಿರಬೇಕು. ಅದರ ಜೊತೆಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳಾದರೂ ಕೂಡ ಅದೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಏನು ದೊಡ್ಡ ಸಮಸ್ಯೆ ಆಗಲ್ಲ. ಸಂಪತ್ತಿನ ಶೇಖರಣೆ ಅಥವಾ ಸಂಪತ್ತಿನ ಅಭಿವೃದ್ಧಿ ಅನ್ನುವಂಥದ್ದು ನಿಮಗೆ ಸಿಗುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಎಲ್ಲರ ಸಹಕಾರ ಸಿಗುತ್ತೆ. ನಿಮ್ಮ ಅಭಿಷ್ಟಗಳು ಸಿದ್ಧಿಯಾಗುವಂತಹ ಮಾಸ ಈ ಮಾಸ ಪ್ರಾರಂಭ ಆಗುತ್ತೆ. ಈ ತಿಂಗಳೆಲ್ಲ ಸಿಕ್ಕಿಬಿಡುತ್ತೆ ಅಂತ ತಿಂಗಳಿಂದ ಪ್ರಾರಂಭ ಆಗುತ್ತೆ. ಒಳ್ಳೆಯದು. ಶತ್ರುಗಳನ್ನು ನಿಗ್ರಹಿಸುತ್ತೀರಾ. ಪ್ರಾಣಿ ಪ್ರೀತಿ ಹೆಚ್ಚಾಗುತ್ತೆ, ಪಕ್ಷಿ ಪ್ರೀತಿ, ಪ್ರಕೃತಿ ಪ್ರೀತಿ ಹೆಚ್ಚಾಗುತ್ತೆ. ನಿಮ್ಮಲ್ಲಿ ಶತ್ರುಗಳು ನಿಮ್ಮಿಂದ ದೂರ ಹೋಗೋದು ಅದು ಬಹಳ ಇಂಪಾರ್ಟೆಂಟ್. ಮದುವೆ ಅಥವಾ ಇನ್ನಿತರ ಶುಭ ಕಾರ್ಯಗಳ ವಿಚಾರವಾಗಿ ನಿಮಗೆ ಅನುಕೂಲಗಳಾಗುತ್ತೆ. ನಿಮಗೆ ಸೈಟ್ ಇತ್ತು ಅಂದರೆ ಮನೆ ಕಟ್ಟೋಕ್ಕೆ ಶುರು ಮಾಡಬಹುದು ಅಥವಾ ಸೈಟ್ ತಗೊಳ್ಳಬಹುದು, ಮನೆ ತಗೊಳ್ಳಬಹುದು, ಫ್ಲಾಟ್ ತಗೊಳ್ಬಹುದು ಅಥವಾ ವ್ಯವಸಾಯದ ಭೂಮಿ ತಗೊಳ್ಬಹುದು. ಇದೆಲ್ಲ ತುಂಬ ಚೆನ್ನಾಗಿದೆ. ಈ ತಿಂಗಳಿಂದ ಅಂದರೆ ಮೇ 14ರಿಂದ ನಿಮಗೆ ಒಳ್ಳೆ ರಾಜಯೋಗ ಅಂತಲೇ ಹೇಳ್ಬೋದು. ಕುಂಭರಾಶಿಯವರಿಗೆ ತುಂಬ ಒಳ್ಳೆ ಕಾಲ ಬರ್ತಾ ಇದೆ. ನೀವೇನೇ ಕೆಲಸ ಮಾಡೋರಿದ್ರು ಈ ಮೇ 14 ನಂತರ ಸ್ಟಾರ್ಟ್ ಮಾಡ್ಕೊಳ್ಳಿ. ಜೂನಲ್ಲಂತೂ ನೀವು ತುಂಬ ಒಳ್ಳೆ ಭವಿಷ್ಯನ ನೋಡ್ಬೋದು. ಜೂನಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ವ್ಯವಸಾಯ ಮಾಡುವಂಥ ರೈತರಿಗಂತೂ ಈ ತಿಂಗಳು ತುಂಬ ಚೆನ್ನಾಗಿರತಕ್ಕಂಥ ಉತ್ತಮ ಫಲ, ಅಧಿಕಾರಿಗಳೇ ಬಹಳಷ್ಟು ಅದೃಷ್ಟ ಅಥವಾ ಅದ್ಭುತ ಅನ್ನುವಂತಹ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಸಮೃದ್ಧವಾದ ಸಂತಾನ ಅಭಿವೃದ್ಧಿ ಆಗುವಂಥದ್ರಲ್ಲಿ ಸಂದೇಹ ಇಲ್ಲ. ಪ್ರಶಂಸನೀಯವಾಗಿರತಕ್ಕಂತಹ ಗುಣಗಳು ನಿಮ್ಮಲ್ಲಿ ಅಭಿವೃದ್ಧಿಯಾಗಿ ಅಧಿಕಾರತ್ವ ಪ್ರಾಪ್ತಿಯಾಗುತ್ತೆ. ರಾಜಕೀಯದಲ್ಲಾಗಬಹುದು ಅಥವಾ ಗ್ರಾಮ ಲೆಕ್ಕ ಪರಿಶೋಧಕರಾಗಬಹುದು, ಗ್ರಾಮದ ಮುಖಂಡರಾಗಬಹುದು, ಈ ಥರ ಅಧಿಕಾರಗಳು ನಿಮಗೆ ಸಿಗುವಂತಹ ಲಕ್ಷಣಗಳು ಹೆಚ್ಚಾಗಿ ಕಾಣ್ತಾ ಇದೆ. ಮತ್ತು ಈ ಜೊತೆಗೆ ಸ್ತ್ರೀಯರಿಂದ ಹೆಚ್ಚು ಪ್ರೀತಿಯನ್ನು ಹೊಂದುತ್ತೀರಾ. ಸ್ತ್ರೀಯರಿಗೂ ಪುರುಷರಿಂದ ಹೆಚ್ಚು ಪ್ರೀತಿ ಸಿಗುತ್ತೆ. ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಪಾಲ್ಗೊಳ್ತೀರಾ. ಮತ್ತು ಲಘುವಾಗಿರತಕ್ಕಂತಹ ವಸ್ತುಗಳನ್ನು ನೀವು ಖರೀದಿ ಮಾಡ್ತೀರಾ. ಜೊತೆಗೆ ಬಂಗಾರ ಇತ್ಯಾದಿ ಖರೀದಿ ಮಾಡೋದು ಕೂಡ ತುಂಬ ನಿಮ್ಮ ಮನಸ್ಸು ಹೆಚ್ಚಾಗುತ್ತೆ. ರೋಗವನ್ನು ದೂರ ಮಾಡಿಕೊಳ್ಳುವಂಥ ಅತ್ಯಂತ ಸಂತೋಷದ ಸಮಯ ಇದಾಗಿದ್ದು, ಜೊತೆಗೆ ಪರರಿಗೆ ಉಪಕಾರವನ್ನು ಮಾಡುವಂತಹ ಸಂಪತ್ತಿನ ಮೇಲೆ ಆಸೆ, ಡಿಸೈರ್ ಮತ್ತು ಜಾಸ್ತಿ ಆಗುತ್ತೆ. ಜ್ಞಾನ ವೃದ್ಧಿ ಆಗುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ. ಯುಕ್ತಿಯನ್ನು ಬಹಳ ಉಪಯೋಗಿಸಿಕೊಂಡು ಬುದ್ಧಿವಂತಿಕೆ ಅಭಿವೃದ್ಧಿಯನ್ನು ನೀವು ಪಡ್ತೀರಾ, ಅದರಲ್ಲಿ ಎರಡು ಮಾತಿಲ್ಲ. ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡಿತೀರಾ. ಸ್ವಲ್ಪ ಚುರುಕುತನ ಜಾಸ್ತಿ ಆಗುತ್ತೆ, ಸೋಂಬೇರಿತನ ದೂರ ಆಗುತ್ತೆ. ಶ್ರೀಮಂತ ಆಗಬೇಕು ಅನ್ನುವಂಥ ಆಸೆ ನಿಮ್ಮಲ್ಲಿ ಹೆಚ್ಚು ಈ ತಿಂಗಳಿಂದ ಉತ್ಪತ್ತಿಯಾಗುತ್ತೆ. ತಕ್ಕ ಮಟ್ಟಿಗೆ ನಿಮಗೆ ಸುಖವನ್ನು ಅನುಭವಿಸುತ್ತೀರಾ. ವಾಹನ ಸವಾರರಿಗೆ ವಾಹನ ಸುಖ ಹೆಚ್ಚು ಪ್ರಾಪ್ತಿ ಇದೆ. ಜೊತೆಗೆ ಹಾಸ್ಯಪ್ರಿಯರಾಗುತ್ತೀರಾ, ಎಲ್ಲರನ್ನೂ ನಗಿಸುತ್ತೀರಾ, ನೀವು ನಗುತ್ತೀರಾ, ಖುಷಿಯಾಗಿರ್ತೀರಾ. ಆಮೇಲೆ ಯಾರ್ಯಾರು ನೀವು ಒಂದು ನಿರ್ಧಾರ ತಗೊಳ್ಬೇಕು ಅಂತ ಅನ್ಕೋತೀರಾ ಅಂದ್ಕೊಳ್ಳಿ. ಏನಾದರೂ ಇಂಪಾರ್ಟೆಂಟ್ ನಿರ್ಧಾರ ಜೀವನದ ಬಗ್ಗೆ ಅಥವಾ ಮುಂದಿನ ಫ್ಯೂಚರ್ ಬಗ್ಗೆ ಅಂತ ಅಂಥವರು ಮಾತ್ರ ಸ್ವಲ್ಪ ಜ್ಯೋತಿಷ್ಯರನ್ನು ಭೇಟಿ ಮಾಡಿ ನಿರ್ಧಾರ ತಗೊಳ್ಳಿ. ಧಾರ್ಮಿಕತೆ ಹೆಚ್ಚಾಗುತ್ತೆ ನಿಮ್ಮಲ್ಲಿ. ಪುಣ್ಯಕ್ಷೇತ್ರ ನಕ್ಷತ್ರಗಳ ದರ್ಶನವನ್ನು ಹೆಚ್ಚು ಮಾಡ್ತೀರಾ, ಸದಾ ಸುಖಿಯಾಗಿರ್ತೀರಾ. ಈ ತಿಂಗಳು ಉತ್ತಮವಾದ ಆಹಾರವನ್ನು ಅನುಭವಿಸತಕ್ಕಂಥವರು ಆಗ್ತೀರಾ. ಸಾಧಾರಣವಾಗಿ ನಿಮ್ಮ ದೇಹದ ಸಮಸ್ಯೆಗಳು ನಿವೃತ್ತಿಯಾಗಿ ಒಳ್ಳೆ ದೇಹ ಬಲಿಷ್ಠ ಆಗುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಸಾತ್ವಿಕವಾದ ಮನೋಭಾವನೆಯನ್ನು ಬೆಳೆಸಿಕೊಳ್ತೀರಾ. ಕೆಲವೊಂದು ಒಳ್ಳೆಯ ವ್ಯಕ್ತಿಗಳ ಪರಿಚಯ ಆಗುತ್ತೆ. ತನ್ಮೂಲಕ ನಿಮಗೆ ಖುಷಿಯನ್ನು ನೀಡುವಂತಹ ಸಂದರ್ಭ, ಬಹಳ ದಿನಗಳಿಂದ ಸಿಗದೇ ಇರತಕ್ಕಂಥ ಸ್ನೇಹಿತರು ಅಥವಾ ಗುರುಗಳು ನಿಮಗೆ ಸಿಗುತ್ತಾರೆ. ಆಮೇಲೆ ನೀವು ಸ್ವತಃ ಕವಿಗಳಾಗಿ ಬಿಡ್ತೀರಾ. ಅಂದರೆ ಅಷ್ಟು ಚೆನ್ನಾಗಿ ಮೃದುವಾಗಿ ಮಾತಾಡಬಹುದು ಅಂಥವರಾಗ್ತೀರಾ. ಕೌಶಲ್ಯತೆ ಹೆಚ್ಚಾಗುತ್ತೆ ನಿಮಗೆ. ಕೆಲವೊಮ್ಮೆ ಈ ವಾತ ಸಂಬಂಧಪಟ್ಟಂಥ ಸಮಸ್ಯೆಗಳು ಮಾತ್ರ ನಿಮಗೆ ಬರಬಹುದು. ಆರೋಗ್ಯದಲ್ಲಿ ಅಂದರೆ ಕೈ ಹಿಡ್ಕೊಂಡು ಬಿಡೋದು, ಕಾಲು ಹಿಡ್ಕೊಂಡು ಬಿಡೋದು, ಸೊಂಟ ಹಿಡ್ಕೊಂಡು ಬಿಡೋದು, ಈ ಥರವಾದ ಗ್ಯಾಸ್ಟ್ರಿಕ್ ಇಶ್ಯೂಸ್ ಅಂತ ಹೇಳ್ತೀವಿ, ಅದು ಬರುವಂಥ ಸಾಧ್ಯತೆ. ತಾಯಿ ಕಡೆಯಿಂದ ಏನಾದರೂ ಆಸ್ತಿ ಬರೋದಿದ್ದರೆ ಈ ತಿಂಗಳು ಬರುವಂತಹ ಸಾಧ್ಯತೆ ಅಥವಾ ತಿಂಗಳು ಪ್ರಾರಂಭ ಆಗುತ್ತೆ. ತೀರ್ಥಯಾತ್ರೆಗಳನ್ನು ಹೆಚ್ಚು ಕೈಗೊಳ್ತೀರಾ. ಗೃಹೋಪಕರಣಗಳು ಅಂದರೆ ಮನೆಗೆ ಬೇಕಾದಂಥ ವಸ್ತುಗಳು ಸ್ವಲ್ಪ ಖರೀದಿ ಮಾಡುವಂಥ ಯೋಗಗಳು ಹೆಚ್ಚಾಗಿ ಕಾಣ್ತಾ ಇದೆ. ಯಾರಿಗಾದರೂ ದೇಹದಲ್ಲಿ ಆರೋಗ್ಯದ ತೊಂದರೆ ಇತ್ತು ಅಂದರೆ ಅಂಥವರಿಗೆ ಆರೋಗ್ಯದಲ್ಲಿ ವೃದ್ಧಿ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ತಿಂಗಳಿಂದ ಕುಂಭರಾಶಿಯವರಿಗೆ ಸ್ವಲ್ಪ ಧಾರಾಳಿ ಆಗ್ತೀರಾ. ತನ್ಮೂಲಕ ಸ್ವಲ್ಪ ಹಣ ಖರ್ಚನ್ನು ಮಾಡ್ತೀರಾ. ಜೊತೆಗೆ ನೀವು ದೂರ ಪ್ರಯಾಣವನ್ನು ಮಾಡ್ತೀರಾ. ಪ್ರಯಾಣದಲ್ಲಿ ನಿಮಗೆ ಸುಖಕರ ಇರುತ್ತೆ.
ಅದೃಷ್ಟವಂತ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಮಾನ ಸನ್ಮಾನ ಅಭಿವೃದ್ಧಿಯಾಗಿ ಸಂತೃಪ್ತಿ ನಿಮಗೆ ಸಿಗೋದ್ರಲ್ಲಿ ಡೌಟೇ ಇಲ್ಲ. ವಿದ್ಯೆ, ಸುಖ, ಯಶಸ್ಸು ಮೂರು ನಿಮಗೆ ತುಂಬ ಚೆನ್ನಾಗಿದೆ. ಜೊತೆಗೆ IT BT software ಉದ್ಯೋಗಿಗಳಾಗಬಹುದು ಅಥವಾ ಹೈನುಗಾರಿಕೆ ಮಾಡ್ತಾ ಇರೋರು ಆಗಬಹುದು. ನೀವು ಈ ತರಕಾರಿ, ಹಣ್ಣು, ಹೂವು ಈ ಥರ ಮಾರುವಂಥವರು ಆಗಬಹುದು ಅಥವಾ ಹೋಟೆಲ್ ಬಿಸ್ನೆಸ್ ಇರ್ತಕ್ಕಂಥ ವ್ಯಾಪಾರಿಗಳಾಗಬಹುದು. ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಈ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ ಐಟಮ್ಸನ್ನು ಸೇಲ್ ಮಾಡುವಂಥವರು, ಆಮೇಲೆ ಶೇರ್ ಬಿಸ್ನೆಸ್ ಮಾಡುವಂಥವರಿಗೆಲ್ಲ ಕುಂಭರಾಶಿಯವರಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ. ಸದಾಕಾಲ ಲಾಭವನ್ನೇ ಪಡ್ತೀರಾ, ಸದ್ಗುಣವನ್ನು ಹೊಂದ್ಕೋತೀರಾ. ಸ್ವಾರ್ಥ ಇಲ್ಲದೆ ಇರ್ತಕ್ಕಂಥ ಸ್ನೇಹಿತರು ನಿಮಗೆ ಪರಿಚಯ ಆಗ್ತಾರೆ. ಜೊತೆಗೆ ನಿಮ್ಮ ಸುತ್ತಮುತ್ತ ಇರತಕ್ಕಂಥವರು ಎಲ್ಲರೂ ನೀವು ಇಷ್ಟಪಡ್ತೀರಾ. ಆದರೆ ಯಾರನ್ನು ಪರಿಪೂರ್ಣ ನಂಬಕ್ಕೆ ಹೋಗಬೇಡಿ. ನಂಬಕ್ಕೆ ಇದು ಸಮಯ ಅಲ್ಲ. ಈ ಒಂದು ಕಲಿಯುಗ ಆ ರೀತಿಯಾಗಿದೆ. ಈ ಸಂದರ್ಭ ಆ ಥರ ಇದೆ. ಸ್ಥಿರ ಅನ್ನುವಂಥದ್ದು ವೃದ್ಧಿ ಆಗುತ್ತೆ. ಸ್ಥಿರ ಆಸ್ತಿಯನ್ನು ಖರೀದಿ ಮಾಡುವಂಥ ಯೋಗ ಇದೆ. ಹಿರಿಯರಿಗೆ ಸುಖವನ್ನು ಪಡ್ತೀರಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಅಂದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಉತ್ತಮ ಮಾಹಿತಿಯೊಂದಿಗೆ ಸಿಗ್ತೀನಿ. ಕುಂಭರಾಶಿಯವ್ರಿಗೆ ಹೇಳಬೇಕು ಅಂದರೆ ಜೂನಿಂದ ತುಂಬ ಒಳ್ಳೆ ರಾಜಯೋಗ ಶುರು ಆಗ್ತಾ ಇದೆ. ಕುಂಭರಾಶಿಯವರಾಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ bye friends, bye all, take care, bye.